ಇದು ಭಾಗ್ಯವ್ರೆ, ನೆಕ್ಸ್ಟ್ ಮದುವೆ ಸೀನ್ ತಗೊಳ್ಳಿ.
ಸಾಕಪ್ಪ ಸಾಕು, ಈ ಹಾಳ ಸರ್ಕಾರಿ ಕೆಲಸ ಸಾಕಪ್ಪ ಸಾಕು. ಈ ಹಾಳ ಸರ್ಕಾರದ ಮುಂಡೆ ಮಕ್ಕಳು ನನ್ನ ಆರಾರು ತಿಂಗಳು ಆ ಊರಿಂದ ಈ ಊರಿಗೆ, ಈ ಊರಿಂದ ಆ ಊರಿಗೆ ವರ್ಗಾವಣೆ ಮಾಡ್ತಿದ್ರೆ ನಾನೇ ಒಂದ್ ಕಡೆ, ನನ್ನ ಹೆಂಡ್ರೆ ಒಂದ್ ಕಡೆ, ಹಿಂಗಾರೆ ನಮ್ಮ ಸಂಸಾರದ ಗತಿ ಏನ್ರಕ್ಕ? ಈ ಲಗೇಜ ಎಲ್ಲ ಹೊತ್ಕೊಂಡು ನಾನು ತಿರ್ಗಿ ತಿರ್ಗಿ ಬೇಡ ನನ್ ಬಾಳು ಬಡ್ಕತಾವನಿ. ನಮ್ ರೈತರು ಮಕ್ಳು ಏನ್ ಕೊಡ್ರವ, ಸರ್ಕಾರಿ ಕೆಲ್ಸವನು ಕೆಲ್ಸವನು ಅಂತ ಯಾಕ್ರವ ಹಿಂಗ್ ಸತ್ತೀರಿ ನೋಡ್ರಿ ನಮ್ ಬಾಳ. ಹಾ ನನ್ನ ಯಾರೇ ಇವಳು? ಥೂ. ರೇ ಮೇಡಮ್, ಏನ್ರಿ ನೀವು ಎರ್ರ ಬಿರಿ ಬಂದು ಹಿಂಗ್ ಗೊತ್ತಾದಿರಲ್ರಿ?
ಏನ್ಲ? ಹ್ಮ್. ಏ ಯಾವನ್ಲ ನೀನು? ಆ? ನಡು ರಸ್ತೆಲಿ ನಿಂದ ಇಷ್ಟು ಉದ್ದ ಇರೋದ ಹಿಡ್ಕ ನಿಂತ್ಕೊಬಿಟ್ರೆ ಆದ್ರಿಂದ ನಮಗ್ ತಿವಿದ್ರೆ ಗತಿ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ವೇನೋ?
ರೇ ಮೇಡಮ್, ಈ ಸಿದ್ಧ ಚನ್ನಪಟ್ಟಣದಿಂದ ಕೆಳಗೇರಿ ಗಂಟ್ ಬಂದ್ರುವೆ ಯಾರು ನಿಮ್ಮಂಗ್ ತಿಳ್ಸ್ಕೊಂಡಿರ್ಲಿಲ್ಲ.
ಏಯ್! ಹ್ಮ್.
ಎರ್ರ ಬಿರ್ರಿ ಬಂದು ತಿಳ್ಸ್ಕೊಂಡದ್ದು ಅಲ್ದೆ ಮತ್ತೆ ನನ್ನ ಮೇಲೆ ಹೇಳ್ತೀರಲ್ರಿ.
ಹ್ಮ್.
ಏನೋ ನನ್ ಚಾಪೆ ವಸ್ತು ತಣಕತ್ತು ಅದೇ ಹಳೇದಾಗಿದ್ದಿದ್ರೆ ನೀವು ಗುದ್ದುದು ಬಿರ್ಸ್ಗೆ ಮುರಿದೋಗುದಿರ್ಲಿ, ಪುಡಿ ಪುಡಿ ಆಗೋಯ್ತಿತ್ತಲ್ರಿ.
ಅಯ್ಯೋ. ಹ್ಮ್.
ಏನೋ ಈ ನನ್ ಚಾಪೆ ವಸ್ತು ನಿನ್ ನಿಮ್ಮನೆ ಓಪನ್ ಆಲಿ ಇಲ್ಲೇ ಆಸ್ತಿನಿ ಕುಂತ್ಕೊಂಡು ನಿಂತ್ಕೊಂಡು ಮಾತಾಡುವ ಬರ್ರಿ.
ಗೊತ್ತಾಯ್ತು ಬಿಡು. ಹ್ಮ್. ಹ್ಮ್. ಅಯ್ಯೋ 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 ಅಯ್ಯೋ, ಏ ಮುಠಾಳ, ಯಾರಾದ್ರೂ ನಡು ರಸ್ತೆಲಿ ಚಾಪೆಯ ಹಾಸ್ಕೊಂಡು ಮಾತಾಡ್ತಾರೇನ್ಲ? ಆ?
ಓ ಅಂತೀರಾ?
ಹ್ಞೂ
ಆಯ್ತು, ಅದು ಅಲ್ಲಿ ಕಾಣ್ತಾ ಐತಲ್ಲ ಹೊಂಗೆ ಮರ, ಅಲ್ಲಿ ಅಲ್ಲಿ ಹಾಸ್ತೀನಿ.
ಅಲ್ಲಿ ಹಾಕ್ಲಾ? ಮದುವೆ ಆದ್ಮೇಲೆ ಫಸ್ಟ್ ನೈಟಲ್ಲಿ ಹಾಸ್ಕೋಬೋದಲ್ಲ.
ಆಮೇಲೆ ಆಸುಮ ಅಲ್ಲಿ ಸದ್ಯಕ್ಕೀಗ ಆ ಹೊಂಗೆ ಮರದ ನೆರಳಲ್ಲಿ ಹಾಸ್ತೀನಿ.
ಹ್ಮ್
ಕುಂತಿ ನಿಂತಿ ಮನಿ ಕಂದೆ ಮಾತಾಡೋ ಬರ್ರಿ.
ನೋಡು ನೋಡು, ಇದೆಲ್ಲ ಸರಿ ಬರೋದಿಲ್ಲ. ಬೇರೆ ಜೊತೆಲಿ ಮಾತಾಡ್ದಾಗೆ ಈ ರಂಬೆ ಜೊತೆಲಿ ಯಾವುದೇ ಕಾರಣಕ್ಕೂ ಮಾತಾಡ್ಬೇಡ. ಬೇರೆ ಯಾರಾದ್ರೂ ಹೀಗ್ ಮಾತಾಡಿದಿದ್ರೆ ಚಾಪೆ ಜೊತೆಗೆ ಆ ಮೂರು ಕಿತ್ಕೊಂಡು ಕಳಿಸ್ತಾ ಇದ್ದೆ ಕಲ.
ನೀವು ಕಿತ್ಕೊಳ್ಳೋದಂಗಿರ್ಲಿ, ನಿಮ್ಮನ್ನ ನೋಡ್ತಾ ಇದ್ರೆ ನನ್ನಂಗೆ ಸರ್ಕಾರಿ ಕೆಲ್ಸದವ್ರಂಗೆ ಕಾಣ್ತೀರಿ.
ನೋಡ್ತಾ ಇದ್ರೆ ಹಾ
ವ್ಯವಹಾರದಲ್ಲಿ ಕಷ್ಟ ಸುಖ ಎಲ್ಲ ಗೊತ್ತಿರ್ತದೆ ಅಂತ ನೀವೇನೂ ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದ್ ವಾರದ ಮಟ್ಟಕ್ಕೆ ಬಂದು ನಿಮ್ಮ ಮನೇಲಿ ಮಾಡ್ತೀನಿ.
ಹ್ಮ್ ಏನ್ ಏ
ಅಷ್ಟೊಂದು ತಪ್ಪು ತಿಳ್ಕೊಬೇಡ್ರಿ ಮೇಡಮ್.
ಏನ್ ಮಾಡೋದು ನೀನು?
ಊಟ ತಿಂಡಿನ ಮಾತ್ರ.
ಊಟ ತಿಂಡಿನ? ಯಾಕೆ ಜೊತೆ ನಿಮ್ಮ ಹೆಂಡ್ರು ಕರ್ಕ ಬರ್ಲಿಲ್ವೇ?
ಆ ಬಡ್ಡಿ ನನ್ ಜೊತೆ ಬಂದಿದ್ರೆ ನಾನ್ ಯಾಕೆ ನಿಮ್ಮ ಮನೇಲಿ ಬಂದು ಮಾಡ್ತೀನಿ ಅಂತಿದ್ದೆ.
ಹ್ಮ್ ಹ್ಮ್
ಊರಲ್ಲಿ ನಮ್ಮ ಅಪ್ಪ ಅಮ್ಮ ಹೊಲ ಗದ್ದೆ ನೋಡ್ಕೊ ಇರ್ತಾರೆ, ಮನೆ ಕಡೆ ನೋಡ್ಕೊಳಕ್ ಯಾರು ಇಲ್ಲ ಅಂತ ಅವಳಲ್ಲೇ ಬಿಟ್ಬಿಟ್ಟು ಬಂದೇವ್ನಿ.
ಆ ಹ್ಮ್ ಹಾ
ಆದ್ರೆ ಒಂದು ಮೇಡಮ್, ಶನಿವಾರ ರಾತ್ರಿ ಹೋಯ್ತೀನಿ, ಭಾನುವಾರ ಎಲ್ಲ ಕೆಲಸ ಕಾರ್ಯ ಮುಗಿಸ್ಕೊಂಡು ಸೋಮವಾರ ಎದ್ದೆದನಗೆ ಬಂದೆ ಡ್ಯೂಟಿಗೆ ಜಾಯ್ನ್ ಆಗ್ಬಿಡ್ತೀನಿ.
ಏನದು? ಹ್ಮ್ ತಗಳಪ್ಪ. ಅಲ್ಲ, ಶನಿವಾರ ರಾತ್ರಿ ಹೋಗ್ತೀನಿ ಅಂತ ಹೇಳ್ತೀಯ, ಭಾನುವಾರ ದಿನ ಪೂರ್ತಿ ಕೆಲಸ ಎಲ್ಲ ಮುಗಿಸ್ತೀನಿ ಅಂತ ಹೇಳ್ತೀಯ, ಅದ್ ಹೆಂಗೆ ಸೋಮವಾರ ಬೆಳಿಗ್ಗೆನೆ ಎದ್ದು ಬಂದ್ಬಿಡ್ತೀಯ?
ಹಾ ಹ್ಞೂ ಸರ್ಕಾರಿ ಕೆಲಸ ಅಲ್ವೇನ್ರಿ ಮೇಡಮ್, ದೇವ್ರ ಕೆಲಸ ಇದ್ದಂಗೆ.
ಅಬ್ಬಾ,
ಒಂದ್ ಪಕ್ಷ ಮನೆ ಕೆಲಸ ಬಿಟ್ಬಿಟ್ರುವೆ ಈ ಕೆಲಸ ಬಿಡಕ್ಕಾಗುದಿಲ್ಲ.
ಈ ಸುಖಕ್ಕೆ ಯಾಕ್ಲಾ ಬೇಕಾಗಿತ್ತು ನಿನ್ನ ಮದುವೆ?
ಉಪ್ಪು ಖಾರ ತಿನ್ನೋದೇ ಅಲ್ವೇ, ತಡ್ಕೊಳ್ಳೋದಿಲ್ಲ.
ಏನ್ ಮಾಡ್ತೀಯ, ನೀನೊಂಥರ ಕಲಿಯುಗದ ಶ್ರವಣ ಕುಮಾರ ಇದ್ದಂಗೆ. ನೋಡು, ನೀನ್ ನಮ್ಮ ಮನೇಲಿ ಊಟ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಏನ್ ಮಾಡೋದು, ಅನುಮಾನ. ನನ್ನ ಗಂಡ ಅನುಮಾನದ ಪ್ರಾಣಿ ಮನೇಲಿದ್ದಾನಲ್ಲ.
ಹಾಗಾದ್ರೆ ಒಂದ್ ಕೆಲಸ ಮಾಡಿ, ನೀವೇ ನಮ್ಮ ಮನೆಗೆ ಬಂದ್ಬಿಡಿ, ಅಲ್ಲೇ ಮಾಡುವ.
ಏನದು? ಒಬ್ಬ ಇದಿನ್ನೂ ಡೇಂಜರು ಕಲ. ಒಂದ್ ಕೆಲ್ಸ ಮಾಡ್ಬೇಕು, ಹೆಂಗಿದ್ರು ನೀನ್ ರೂಮ್ ಮಾಡ್ತೀಯ ಅಲ್ವಾ, ಅದ್ರ ಪಕ್ಕದಲ್ಲಿ ಯಾವ್ದಾದ್ರೂ ಒಂದು ಹುಡುಗ ಇದ್ರೆ ಕಳಿಸ್ಕೊಡು, ನಾನು ಊಟನ ಕೊಟ್ಟು ಕಳಿಸ್ತೀನಿ.
ಹಾ ಹೌದು. ಹಾ
ಹೇಗೆ?
ಇನ್ನೇನ್ ಮೇಡಮ್, ರಾಧಾಕೃಷ್ಣ ಒಂದಾದಂಗೆ ನಮ್ಮಿಬ್ರು ಕೆಲ್ಸ ಸೋಲಿತ ಆಗೋಯ್ತು.
ಹ್ಮ್
ಹಂಗಾರೆ ನಿಮ್ ಬೇಗ ಬೇಗ ಬಿಚ್ಚ್ರಿ, ನನ್ನವೆಲ್ಲ ಹಾಕ್ತೀನಿ.
ಓಯ್ ನೋಡು, ಮಾತಾಡಿದ್ರೆ ನೇರವಾಗಿ ಮಾತಾಡ್ಬೇಕು, ಡಬಲ್ ಮೀನಿಂಗಲ್ಲಿ ಮಾತಾಡಬಾರ್ದು. ಒಂದ್ ನಿಮಿಷ, ನಾನು ಏನು ಬಿಚ್ಚಬೇಕು, ನೀನೇನ್ ಹಾಕ್ತೀಯಾ?
ತೊಂದೆಲ್ಲ ತಪ್ಪು ತಿಳ್ಕೊಬೇಡಿ, ನನಗೇಂತ ತಗೊಂಡಿರೋ ತರಕಾರಿ ಇದ್ದೋ ಅವ್ ಹಾಕ್ತೀನಿ, ನಿಮ್ಮ ಬ್ಯಾಗ್ ಬಿಚ್ಚಿ.
ಮತ್ತೆ ಹಂಗಂದ ಒಂದ್ ನಿಮಿಷ ಇರು, ನಾನು ಬ್ಯಾಗ್ ತರ್ತೀನಿ, ಒಂದೊಂದಾಗಿ ಹಾಕ್ಬೇಕು ಆಯ್ತಾ?
ಹಂಗೆಯೇ. ಹಾ ಹಾಕೋಣ ಹಾಕೋಣ.
ಆ
ಬ್ಯಾಗಿಲ್ಲ,
ಬ್ಯಾಗ್ ತಂದಿಲ್ಲ ಕಲ.
ಪರವಾಗಿಲ್ಲ, ನಿಮ್ ಸರ್ಕ್ನೆ ಹಾಸಿ ಅದಕ್ಕೆ ಹಾಕ್ತೀನಿ.
ಹ್ಮ್ ಹಾ ಆಯ್ತು ಸರಿ, ಸ್ವಲ್ಪ ಚಿಕ್ಕದಾಗದೆ ಅವ್ರದ್ದೋದದ ಮೇಲೆ ಹುಷಾರಾಗಾಕು.
ಹಾ ಆಯ್ತಾಯ್ತು.
ಹ್ಮ್
ನೋಡ್ರಿ ಮೇಡಮ್, ನೀವು ಗುದ್ದುದು ಬಿರ್ಸ್ಗೆ ನಾನು ಹೀರೆಕಾಯಿ ಎಲ್ಲ ಪುಡಿ ಪುಡಿ ಆಗ್ಬಿಟ್ಟಿದೆ.
ಆಹಾ ಅಯ್ಯೋ ಅಲ್ಲ,
ತಗೊಳ್ಳಿ.
ನಿನ್ನ ಸಾಮಾನೇ ನೀನ್ ಸರಿಯಾಗಿ ಇಟ್ಕೊಳಕ್ ಬರ್ತಾ ಇಲ್ಲ. ಆ ಏನ್ಲ ಇದು ಅಪ್ಪಚ್ಚಿ ಮಾಡ್ಕೊ ಬಂದಿದ್ಯಲ್ಲ? ಆ
ಇನ್ನೇನ್ ಮಾಡೋದು, ನೀವು ಗುದ್ದುದ್ ಬಿರ್ಸ್ಗೆ ಎಲ್ಲ ಹಿಂಗ ಆಗೋಯ್ತು.
ಮತ್ತೆ ಏನ್ ಅನ್ಕೊಂಡಿದ್ಯಾ ಮಂಡ್ಯ ಹುಡುಗಿ ಕಲ?
ಹಾ ತಗೊಳ್ಳಿ, ಸಾರು ಮಾಡ್ಬಿಡಿ.
ಉಸ ಹುಷಾರು.
ಓ ಹುಷಾರಾಗಿ ನೀವು ಹಾಕೊಳ್ಳಿ.
ಹ್ಮ್ ನಾನು ಹೇಳ್ತಾ ಇದ್ದೀನಲ್ಲ ಅರ್ಧೋಗುತ್ತೆ ಅಂತ. ಅಲ್ಲ, ಅದೇನ್ ಹಂಗೆ ಹುಡುಕ್ತಾ ಇರೋದು?
ಆ ನುಗ್ಗೆಕಾಯಿ ಮೇಡಮ್, ಗೊತ್ತಲ್ಲ ಇದ್ರ ಮಹಿಮೆ, ಏನ್ ಮಾಡ್ಲಿ?
ನಮ್ಮ ಅಣ್ಣವ್ರ ಸಾಂಗು ಹೆಂಗೈತೆ?
ಹಾ ಗೊತ್ತು ತಾನೆ,
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಪೂರ ನಿದ್ರೆ ಇಲ್ಲ ಕಣ್ಣಿಗೆ.
ಗೊತ್ತು ತಾನೆ, ಒಂಚೂರು ಬೋಲ್ತು ಹೋಗ್ಬಿಟ್ಟದೆ, ಏನ್ ಮಾಡ್ಲಿ,
ಮತ್ತೆ ಏ ನಾ ಒಂದ್ ವಾರ ಒಂದ್ ವಾರದಿಂದ ಕಿತ್ಕೊ ಬಂದಿರೋ ಕಾಯಿ ಅನ್ನಂಗೈತೆ ಕಲ.
ಏ ಹಂಗೆ ಆಗ್ಬಿಟ್ಟಿದೆ.
ಹಾಕು ಸರಿ.
ತಗೊಳ್ಳಿ ಸಾರು ಮಾಡ್ಬಿಡಿ.
ಹಾ ಉಸ ಹ್ಮ್ ಇನ್ನೇನು ಗೊಜ್ಜು ಮಾಡರೆ?
ಓ ನನ್ನ ಬೇಡ ಕ್ಯೂಚು ಆಗ್ಬಿಟ್ಟವಲ್ರಿ,
ಹುಷಾರು ಹುಷಾರು ಮುಕ್ಕುಟಿ ಆಮೇಲೆ ಪಚಕ್ ಅನ್ಬ.
ಕಿಚುಕ್ ಆಗ್ಬಿಟ್ಟಿದೆ ಆಲ್ರೆಡಿ. ನೋಡಿ ಪಾಪ ನಮ್ ಟೊಮೊಟೆ ಹಣ್ಣು ಎಳೆದು
ಅದಕ್ಕೆ ಹುಷಾರಾಗಿ ಹಿಡ್ಕೊ ಬರ್ಬೇಕು ಅಂತ ನೋಡಲಿ. ಆ ಏನ್ಲ ಅದು ಹಿಡ್ಕೊ ಬಂದ್ರೆ ಅಲ್ಲೇ ಪಚಕ್ ಅನ್ಬಿಟ್ಟೈತಲ್ಲ. ಆ
ಏನ್ ನೀವು ಗುದ್ದುದ್ ಬಿರ್ಸ್ಕೆ ಇನ್ನೇನಾದ ಇವು ತಾನೆ. ಸದ್ಯ ಇವು ಮಾತ್ರ ಪಚುಕ್ಕಂದವೆ. ತಗೊಳ್ಳಿ.
ಸದ್ಯ. ಆಮೇಲೆ ಇನ್ನೇನು
ಇನ್ನೊಂದು ಅದೇ ಮೇಡಮ್, ಆ ಸಿಕ್ತು ನೋಡಿ
ಏನ್ಲ ಅದು ಹುಡುಕು ಎಲ್ಲ ಔಸ್ಕೊಬಿಟ್ಟಿರ್ಬೇಕು. ಹುಡುಕು ಹುಡುಕು. ಹಾ
ನನ್ನ ಎಳೆ ಬದನೆಕಾಯಿ ಮೇಡಮ್,
ನಿನ್ನಂಗೆ ಗುಂಡು ಗುಂಡು ಕದೆ ಕಲ.
ಹೆಂಗದ ನೋಡಿ.
ಆ
ಪಲ್ಯ ಮಾಡ್ಬಿಟ್ರೆ ಸೂಪರೋ ಸೂಪರು, ಎಳೆದು ಮುಗುರು ಮುಗುರು.
ಹ್ಮ್ ಹಂಗಿಲ್ಲ, ನಿನ್ನಂಗೆ ಬಲ್ತೋಗದೆ.
ಯಾರು ಹೇಳಿದ್ದು ನನ್ನ ಬದನೆಕಾಯಿ ಬಲ್ತೋಗಿದ್ಯಾ?
ಮತ್ತೆ ನೋಡಿದ್ರೆ ಗೊತ್ತಾಯ್ತಲ್ವಾ ಅಲ್ಲಿ?
ಯಾವ ನನ್ನ ಮಗ ಹೇಳಿದ್ದು? ಏ ತಗೊಳ್ರಿ ಮೇಡಮ್, ಇನ್ನು ಎಳೆದು ಮುಗುರು ಎಳ್ಸು ಬದನೆಕಾಯಿ ಇದನ್ನ ಕೂದಿ ಪಲ್ಯ ಮಾಡಿ ನೀವು ತಿನ್ನಿ, ನನಗೂ ಸ್ವಲ್ಪ ಕೊಟ್ಟು ಕಳಿಸ್ಬಿಡಿ.
ಹ್ಮ್ ಅಯ್ಯೋ ಅಯ್ಯೋ ಹ್ಮ್ ಆ ಆ
ತಗೊಳ್ಳಿ.
ಏನೇ ಹೇಳಿದ್ರು ಬದ್ನೆಕಾಯಿ ಮಾತ್ರ ಸರಿಯಾಗಿ ಇಟ್ಕೊಂಡಿದ್ಯಾ ಕಲ.
ಮತ್ತೆ ಬದನೆಕಾಯಿ ಮುಖ್ಯ ಅಲ್ವೇ? ಹಾ
ಸರಿ ಸರಿ ಆಯ್ತು ನೋಡು, ಇದನ್ನೆಲ್ಲ ಇಟ್ಕೊಂಡಿದೀನಿ. ಆದ್ರೂ ನನ್ಗೆ ಯಾಕೋ ಅನುಮಾನ ಕಲ ನಿನ್ ಬದ್ನೆಕಾಯಿ ಮೇಲೆ.
ಓ ಹತ್ತು ರೂಪಾಯಿ ಎಲ್ಲ ಅನುಮಾನ ಮಾಡ್ಪಡ್ಬೇಡಿ.
ಯಾಕೆ ಹೇಳು?
ಯಾಕೆ
ಬಾಡೋಗೈತೆ ಕಲ ಬದನೆಕಾಯಿ. ಇಲ್ಲಿ ನೋಡಿಲಿ ಮುಂದೆ ತೊಟ್ಟು ತೊಟ್ಟು ಕೂಡ ಬಾಡೋಗದೆ ಕಲ.
ಏ ಮೇಡಮ್, ಆ ನನ್ನ ಬಗ್ಗೆ ಮಾತಾಡ್ಬಿಡಿ, ನಾನು ಬದನೆಕಾಯಿ ಬಗ್ಗೆ ಮಾತಾಡ್ಬಿಡಿ.
ಇಟ್ಕೊಳ್ಳ ನೀನ್ ಬದ್ನೆಕಾಯಿನ.
ನೋಡ್ರಿ ರೀ, ಇನ್ನು ಎಳೆದು ಕಣ್ರಿ, ಇನ್ನೂ ಒಂದ್ ಸತುವೆ ಇವುದಲ್ಲ ಕಣ್ ತಗೊಳ್ಳಿ.
ಹ್ಮ್
ಏನ್ ಮಾಡುವ, ನಾನು ಆ ಗೌರ್ಮೆಂಟ್ ಬಸ್ಸಲ್ಲಿ ಬರ್ತಾ ಇದೆ.
ಏನಾಯ್ತು?
ನಿಮ್ಗೆ ಚೆನ್ನಾಗಿ ಗೊತ್ತು, ಸರ್ಕಾರದವರು ಫ್ರೀ ಬಸ್ ಮಾಡ್ಬಿಟ್ಟವ್ರೆ.
ಹಾ,
ಎಲ್ಲ ನಿಮ್ಮಂಗೆ ಎಳೆ ಎಣ್ಣೆಕ್ಳು ನೂಕಿ ನೂಕಿ ಹಂಗ್ ಬಾಡಾಯ್ತು. ಏನ್ ಮಾಡುವ?
ಸದ್ಯ ಬದ್ನೆಕಾಯಿ ಬಾಡೋಗೋದಕ್ಕಲ್ಲ, ನೀನು ಹುಷಾರ ಆಮೇಲೆ.
ಓ, ನಮ್ದಿನ್ನೂ ಫ್ರೆಶ್ಶು.
ಪ್ರೆಸ್ಸಾ?
ಆ
ಸರಿ ಆಯ್ತು ಹಂಗಾದ್ರೆ. ನೋಡು, ನಾನು ಹೇಳ್ದಾಗೆ ಹುಡುಗನ ಸಂಜೆ ಕಳಿಸ್ಬೇಕು, ನಾನು ಊಟ ಕೊಟ್ಟು ಕಳಿಸ್ತೀನಿ.
ಹಾ ಹಾ ಖಂಡಿತ.
ಹಾಗಾದ್ರೆ ನಾನು ನೀನು ಬರ್ಲಾ?
ಬಾಯ್ ರಂಬೆ, ಬಾಯ್, ಟಾಟಾ, ಬಾಯ್ ರಂಬೆ.
ಬಾಯ್, ಟಾಟಾ, ಬಾಯ್.
ಅಯ್ಯೋ ನನ್ನ ದೇವಲೋಕದ ಗೊಂಬೆ, ನಿನ್ನ ನೋಡ್ತಾ ಇದ್ರೆ ನಂಗೆ ನಿಂತಲ್ಲೇ ಸುರಿತಾಯ್ತಲ್ಲೇ ಬಾಯ್ ನೀರ್ ಚೆಲ್ಲು. ಏನ್ ನಿನ್ನ ನಡಿಗೆ, ಏನ್ ನಿನ್ನ ಸ್ಟ್ರೆಚರು, ಆ ನಿನ್ನ ಮೂಗು ತೊಂಡೆ ಹಣ್- ಮಾವಿನ ಹಣ್ಣಂಗೆ, ಆ ನಿನ್ನಲ್ಲೋ ದಾಳಿಂಬೆ ಹಣ್ಣದ ಬೀಜಗಳು, ಆ ನಿನ್ ತುಟಿಯದರ ತುಟಿ ರಸ ತುಂಬಿರೋ ರಸಗುಲ್ಲ. ಆಹಾ, ಏನಪ್ಪಾ ತಂದೆ ಶಿವ, ಹೆಣ್ಣಿಗೆ ಅಂದ ಕೊಟ್ಟೆ, ಗಂಡಿಗೆ ಆಸೆ ಇಟ್ಟೆ, ನೀನ್ ಯಾವ ಬೇಲಿ ಮರಲ್ಲಿ ನಿಂತ್ಕೊಂಡು ನೋಡ್ತಾ ಇದೀಯೋ ತಂದೆ?
ಹೆಣ್ಣಿಗೆಂದು ಅಂದ ಕೊಟ್ಟನೋ ನಮ್ಮ ಶಿವ, ಗಂಡಿಗೆಂದು ಆಸೆಗಿಟ್ಟನೋ, ಹೆಣ್ಣು ಗಂಡು ಸೇರಿ.